ನಿಂತಿರ್ಕೊಂಡಿರ್ತಕ್ಕಂಥ ಮತ್ತು ಕುಳಿತುಕೊಂಡಿರ್ತಕ್ಕಂಥ ಜಾಗದಲ್ಲಿಯೇ ಪರಮ ಪೂಜ್ಯ ಗುರುಗಳ ಆ ಮಂಗಳಾರತಿ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಗುರುಗಳ ಕೃಪೆಗೆ ಪಾತ್ರರಾಗಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ.
ಮಂಗಲ ಬೆಳಗಿರಿ ಅಬ್ಬಸಲಿ ತಾತಗೆ, ಮಂಗಲ ಬೆಳಗಿರಿ, ಮಂಗಲವೆನ್ನಿರಿ ಮಂಗಲವೆನ್ನಿರಿ ಅಬ್ಬಸಲಿ ತಾತಗೆ. ಕರುಣಾಳು ಕರುಣಾಳು ಕಾಪಾಡು ವಾಸದೇವಗೆ, ಮಂಗಲವೆನ್ನಿರಿ ಅಬ್ಬಸಲಿ ತಾತಗೆ, ಮಂಗಲವೆನ್ನಿರಿ ಅಬ್ಬಸಲಿ ತಾತಗೆ. ಧೂಪದ ಹಾರತಿ ಬೆಳಗಿರಿ, ದೀಪದ ಹಾರತಿ ಬೆಳಗಿರಿ, ಧೂಪದ ಹಾರತಿ ಬೆಳಗಿರಿ, ದೀಪದ ಹಾರತಿ ಬೆಳಗಿರಿ, ತುಪ್ಪದ ಹಾರತಿ ಬೆಳಗಿ ಬೇಡಿರಿ, ತುಪ್ಪದ ಹಾರತಿ ಬೆಳಗಿ ಬೇಡಿರಿ, ಮುಕ್ತಿಯ ನೀಡೆಂದು ಮುಕ್ತಿಯು ನೀಡು ಅಪಸಲಿತಾತನೆಂದು ಮಂಗಲವೆನ್ನಿರಿ ಅಬ್ಬಸಲಿ ತಾತಗೆ, ಮಂಗಲವೆನ್ನಿರಿ ಅಬ್ಬಸಲಿ ತಾತಗೆ. ಕರವ ಮುಗಿದು ಶಿರವ ಭಾಗಿ, ಕರವ ಮುಗಿದು ಶಿರವ ಭಾಗಿ, ಭಕ್ತಿಯಿಂದ ಬೇಡಿದೊಡೆ, ಭಕ್ತಿಯಿಂದ ಬೇಡಿದೊಡೆ, ಬೇಡಿತು ಕೊಡುವ ಕಾಮಧೇನು ಕಲ್ಪವೃಕ್ಷ, ಬೇಡಿದು ಕೊಡುವ ಕಾಮಧೇನು ಕಲ್ಪವೃಕ್ಷ, ಅಂತ ಗುರುವಿಗೆ ಅಂತ ಗುರುವಿಗೆ ಮಂಗಲವ ಪಾಡಿರಿ, ಮಂಗಲವೆನ್ನಿರಿ ಅಬ್ಬಸಲಿ ತಾತಗೆ, ಮಂಗಲವೆನ್ನಿರಿ ಮಂಗಲವೆನ್ನಿರಿ ಮಂಗಲ ಎನ್ನಿರಿ. ಶಿವಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವರ ಹರ ಮಹಾದೇವ.
ಸದ್ಗುರು ಮಹಾರಾಜ್ ಕಿ ಅಬ್ಬಾಸ್.
ಜೈ.
ಮಹಾರಾಜ್ ಡಾಕ್ಟರ್ ಕಪೂರ್ ದಾಸ್ ಮಹಾರಾಜ್ ಮಾತೋಶ್ರೀ ಗೌಸಿಯಾ ಬೇಗಂ ಅಮ್ಮನವರಿಗೆ ಜಯ ಮಂಗಲಂ ಜಯ ನಮಃ.
ಜೈ ಜೈ, ಜಯವಾಗಲಿ. ಪಾರ್ವತಿ ಪದೇ ಶಿವ ಹರ ಮಹಾದೇವ. ಮಂಗಳಕಾರವಾಗಿರ್ತಕ್ಕಂಥ ಶುಭ ದಿನದಂದು ಮಂಗಳಮಯನ ಮಂಗಳಾರತಿಯನ್ನು ತಾವೆಲ್ಲರೂ ತೆಗೆದುಕೊಳ್ಳಬೇಕಾಗಿ ಸಕಲ ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ದಯವಿಟ್ಟು ಅಲ್ಲಿಂದಲೇ ತಾವು ನಿಂತುಕೊಂಡಿರ್ತಕ್ಕಂಥ ಜಾಗದಲ್ಲಿ, ಕುಳಿತುಕೊಂಡಿರ್ತಕ್ಕ ಜಾಗದಿಂದಲೇ ಸದ್ಗುರುವಿನ ಮಹಾ ಮಂಗಳಾರತಿಯನ್ನು ತೆಗೆದುಕೊಂಡು ಸದ್ಗುರುವಿನ ಪಾತ್ರಕ್ಕೆ ಕೃಪೆಗೆ ಪಾತ್ರರಾಗಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ.